ಸತತ ಒಂದು ವಾರಗಳಿಂದ ಏನ್ ನಡೀತಾ ಇದೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಲ್ಲಿ ಕಬ್ಬು ಬೆಳೆ ಬೆಳೆಗಾರರ ಹೋರಾಟ, ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿ ನಾಳೆ ಏನಿದೆ ಈ ಹೋರಾಟದ ಮುಂದುವರೆದ ಭಾಗವಾಗಿ ಟ್ರ್ಯಾಕ್ಟರ್ ಬರ್ಕೋಲ್ ಹಾಗೂ ಎತ್ತಿನ ಗಾಡಿ ತರುವ ಮೂಲಕ ಹೋರಾಟದ ತೀವ್ರತೆ ಇನ್ನಷ್ಟು ಜೋರಾಗಲಿದೆ. ಜೊತೆಗೆ ಏನಂತಂದ್ರೆ ನಾಳೆ ಎಲ್ಲೋ ಒಂದು ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರ ಕೂಡುವ ಸಾಧ್ಯತೆಗಳಿದ್ದು, ಅದೇ ರೀತಿಯಾಗಿ ಏನು ಮುಧೋಳದ ವರ್ತಕರ ಸಂಘ ಆಗಿರ್ಬೋದು, ಇನ್ನುಳಿದಂತೆ ಸಂಘಟನೆಯರಾಗಿರ್ಬೋದು, ನಾಳೆಯ ಹೋರಾಟಕ್ಕೆ ಒಂದು ಬೆಂಬಲವನ್ನು ಸಹ ಸೂಚನೆ ಮಾಡಿದ್ದಾರೆ ಇವತ್ತಿನ ವೇದಿಕೆಯ ಮೂಲಕ. ಜೊತೆಗೇನಂತಂದ್ರೆ ಜೊತೆಗೇನಂತಂದ್ರೆ ಈ ಒಂದು ಹೋರಾಟದಲ್ಲಿ ಏನ್ ನಾಳೆ ಯಾವ ರೀತಿ ಆ, ಒಂದು ಮುಂದುವರಿಯುತ್ತೆ ಅನ್ನೋದನ್ನು ಆ, ಒಂದು ಕುತೂಹಲ ಮೂಡುವುದರ ಜೊತೆಗೆ ಆದಷ್ಟು ಬೇಗ ಕಬ್ಬು ಬೆಳೆಗಾರರ ಹೋರಾಟದ ಒಂದು ಏನ್ ಬೆಲೆ ನಿಗದಿ ಇತ್ಯರ್ಥ ಆಗ್ಬೇಕು ಅಂತಂದು ಎಲ್ಲಾ ರೈತಾಪಿ ವರ್ಗದ ಆಸೆ ಸಹ ಆಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ, ನಾಳೆ ಹೋರಾಟಕ್ಕೆ ಏನ್ ಉತ್ತರ ಸಿಗುತ್ತೆ ಅಂತ ಅನ್ನೋದೇ ಕಾದು ನೋಡ್ಬೇಕಾಗಿದೆ. ಧನ್ಯವಾದಗಳು.
ಹದಿನಾಲ್ಕು ತಿಂಗಳ ಬೆಳೆದ ಬೆಳೆಗೆ ಇವತ್ ನಮಗ್ ಬೆಲೆ ಸಿಗ್ಲಿಲ್ಲಪ್ಪ ಅಂತಂದ್ರ ಯಾವುದೇ ಮನುಷ್ಯ ಇರ್ಲಿ ಹೊಟ್ಟೆ ಕಿಚ್ಚಿಗೆ ಬರೋದು ಸಹಜ. ಯಾಕಂತಂದ್ರ ತಮ್ಮ ಇಡೀ ಕುಟುಂಬದಕ್ಕೆ ಜೀವನದ ಸಮಸ್ಯೆ ಇರ್ತೈತಿ. ನಾವ್ ವ್ಯಾಪಾರಸ್ಥರೊಳಗ ಇವತ್ ನಾ ಬರ್ಬೋದು, ನಮ್ಮ ಮನೆಯವ್ರು ಆರಾಮ್ ಇರ್ತಾರ, ಅಥವಾ ನಮ್ಮ ಮನೆಯವ್ರು ಬರ್ಬೋದು, ಮಕ್ಳು ಆರಾಮ್ ಇರ್ತಾರ. ಆದ್ರ ರೈತರ ಕುಟುಂಬದ ಪರಿಸ್ಥಿತಿ ಹಂಗಿರಂಗಿಲ್ಲ. ಹೆಂಡತಿ ಹೆಣ್ಕಾಸ್ ಮಾಡಿದ್ರ ಮಕ್ಳು ಹೋಗಿ ಡೈರೆಕ್ಟ್ ಹಾಲ್ ಹಾಕಿ ಬರ್ತಿರ್ತಾರು, ಗಂಡ ಮೇವ್ ಕಡದ್ ಮನಿ ತಂದು ಹೋದ್ರೆ ಹೆಂಡತಿ ಮೇವ್ ಹಾಕ್ತಿರ್ತಾಳ. ಅವ್ರ ಮನಿ ಇಡೀ ಕುಟುಂಬ ದುಡ್ದಾಗ ಅವ್ರಿಗೊಂದು ಆಧಾರ ಆಕತಿ. ನಮ್ಮಲ್ಲಿ ಹೆಂಗಿರ್ತೈತಿ, ನಾ ದುಡಿದ್ರೆ ನಮ್ ಕುಟುಂಬ ನಡೀತೈತಿ. ಆದ್ರ ರೈತಾಪಿ ಕುಟುಂಬದೊಳಗ ಹಂಗಿಲ್ಲ. ರೈತಾಪಿ ಕುಟುಂಬದೊಳಗ ಇರಂತ ಅವ್ರು ಎಲ್ಲಾರು ಕಲ್ತಾಗ ಮಾತ್ರ ಅವ್ರ ಕುಟುಂಬ ನಡೀತೈತಿ. ಅಂತ ಪರಿಸ್ಥಿತಿ ಒಳಗ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಇಲ್ಲಪ್ಪ ಅಂತಂದ್ರ ಸಹಜ ರೀ, ಯಾರಾದ್ರೂನು ನಮ್ಮ ನಮಗ ನಮ್ ಬಿದ್ದದ ರೇಟ್ ಒಳಗೆ ಎರಡ್ನೂರು ರೂಪಾಯಿ ಒಳಗ್ ಕೊಡಂದ್ರ ನಾವು ಕೊಡೋದ್ರ ಎಲ್ಲಿ ಬೇಕಾದಲ್ಲಿ ಕೇಳಿ ಬರ್ತೀವಿ. ಆದ್ರ ರೈತರ ಪರಿಸ್ಥಿತಿ ಹಂಗಿರಂಗಿಲ್ಲ. ಇವತ್ ಮಾರ್ಕೆಟಿಗೆ ಬಂದಿರ್ತಾರ, ಮಾಲ್ ಬಾಳ್ ಬತ್ತಂದ್ರ ಅದು ಎರಡ್ನೂರು ರೂಪಾಯಿ ಇದ್ರೆ ನೂರ್ ರೂಪಾಯಿ ಮಾರ್ತೈತಿ. ನಾವ್ ಹಾಕೊಂಡ್ ಬಂದಿದ್ ಪೆಟ್ರೋಲ್ ಖರ್ಚಾಗುದಿಲ್ಲ, ಹೊಳ್ಳಿ ನಾಷ್ಟಾ ಮಾಡಿ ಹೋದ್ರೆ ನಾಷ್ಟಾ ಖರ್ಚು ಮೈ ಮೇಲೆ ಬರ್ತೈತಿ. ಅಂತ ಪರಿಸ್ಥಿತಿ ಒಳಗ್ ರೈತರು ಅದಾರ. ಅಂತ ಒಂದು ಏನೋ ಒಂದು ಬೆಲೆಗೆ ನಿಗದಿ ಮಾಡ್ಲಿ ಅಂತ ಹೇಳಿ ಪ್ರತಿ ವರ್ಷ ಈ ತರ ಹೋರಾಟ ನಡೆಯಾಕತ್ತಾವ. ಅದಕ್ಕ ನಾವು ಇದು ಯಾರ ವಿರುದ್ಧನೂ ನಮ್ಮ ಪ್ರತಿಭಟನೆ ಅಲ್ಲ, ಆದ್ರ ರೈತರ ಪರವಾಗಿ ನಮ್ಮ ಪ್ರತಿಭಟನೆ ಅಂತ ಹೇಳಿ ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ರೈತರಂದ್ರ ಈ ಸೀಸನ್ದಾಗ ಕಬ್ಬ್ ಹಾಕಿರ್ತಾರ, ಮುಂದಿನ ಸೀಸನ್ದಾಗ ಉಳ್ಳಾಗಡ್ಡಿ ಹಾಕ್ಬೋದು, ಮತ್ತೊಂದ್ ಸೀಸನ್ದಾಗ ಮತ್ತೊಂದ್ ಬೆಳೆ ಹಾಕ್ಬೋದು. ಪ್ರತಿಯೊಂದು ಬೆಳೆ ಒಳಗುನು ರೈತ ಪೆಟ್ಟ ಮೇಲೆ ಪೆಟ್ಟ ನಾಲ್ಕೈದು ವರ್ಷ ಈ ತರ ಏನಾರ ಬೆಲೆ ಒಳಗ್ ಪೆಟ್ಟ ತಿಂದಪ್ಪ ಅಂತಂದ್ರ ಮುಂದ ಆದದ ಸಾಲಕ್ಕ ಹೊಲಾನ ಮಾರುವಂತ ಪರಿಸ್ಥಿತಿ ಬರ್ತೈತಿ. ಹೊಲ ಮಾರಿದ್ರು ಸಾಲ ತೀರಂಗಿಲ್ಲ, ಕಡೆಗೆ ಊರ್ ಹಾಕುವಂತ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಈ ವ್ಯವಸ್ಥೆಗೆ ಈ ಏನ ನಮ್ಮ ಸರ್ಕಾರಗಳು ಅದಾವು, ಮ್ಯಾಗಿನ ಸರ್ಕಾರ ಇರ್ಬೋದು, ಕೆಳಗಿನ ಸರ್ಕಾರ ಇರ್ಬೋದು, ಇಂಥ ಒಂದು ರೈತಾಪಿ ಕುಟುಂಬಕ್ಕೆ ಸದಾ ಬೆನ್ನೆಲುಬಾಗಿ ನಿಂದಿರ್ಬೇಕು. ನಾವು ಪುಸ್ತಕದಾಗ ಓದ್ತೀವಿ, ರೈತರೇ ದೇಶದ ಬೆನ್ನೆಲುಬು ಅಂತೇಳಿ. ಸ್ವಾತಂತ್ರ್ಯ ಪೂರ್ವದಾಗ ಗಾಂಧೀಜಿಯವ್ರು ಹೇಳ್ತಿದ್ರ, ಹಳ್ಳಿಗಳು ಸುಧಾರಣೆ ಆದ್ವು ಅಂದ್ರೆ ಭಾರತ ದೇಶ ಸುಧಾರಣೆ ಆಕೈತಿ ಅಂತ ಹೇಳಿ ಕಿಶಂದ.
ಮಾತಿನೊಳಗ ರೈತರ ದೇಶದ ಬೆನ್ನೆಲುಬು ಅನ್ನೋದು, ಹಳ್ಳಿಗಳು ಸುಧಾರಣೆ ಆದ್ರೆ ದೇಶ ಸುಧಾರಣೆ ಆಕತಿ ಅನ್ನೋದು. ಮತ್ತ ರೈತರು ಇರುದ ಹಳ್ಳಿಯಾಗ, ಅವ್ರ ಬೆಳೆಗೆ ಅವ್ರ ಬೆಳೆಗೆ ಬೆಲೆ ಬರ್ಲಿಲ್ಲ ಅಂದ್ರ ಹಳ್ಳಿ ಹೆಂಗ್ ಸುಧಾರಣೆ ಆಗ್ಬೇಕು? ಮತ್ತ ರೈತ ದೇಶದ ಬೆನ್ನೆಲುಬಾಗಿ ಎದ್ ನಿಂದಿರ್ಬೇಕಾದ್ರ ಆ ಹೆಂಗ ತಾಕತ್ಲೆ ಎದ್ ನಿಂದಿರ್ಬೇಕು? ಇವತ್ತು ಅವ್ನ್ ಬೆಳೆದ ಬೆಲೆ ಬೆಲೆಗೆ ಒಂದು ಸರಿಯಾದ ಬೆಲೆ ನಿಗದಿ ಆದ್ರ ಮಾತ್ರ ಆ ವ್ಯಕ್ತಿ ಸುಧಾರಣೆ ಆಕಾನ. ಅವಾಗನ ಅವ್ರ ಮನ್ಯಾಗು ಡಾಕ್ಟರ್ಗಳು ಇರ್ತಾರು, ಅವ್ರ ಮನ್ಯಾಗು ಇಂಜಿನಿಯರ್ಗಳು ಇರ್ತಾರು, ಅವ್ರ ಮನ್ಯಾಗು I A S ಆಫೀಸರ್ಗಳು ಇರ್ತಾರು, ಅವ್ರ ಮನ್ಯಾಗು ಕೆ ಎಸ್ ಆಫೀಸರ್ಗಳು ಇರ್ತಾರೆ. ಯಾಕಂದ್ರೆ ಇವತ್ತಿನ ವ್ಯವಸ್ಥೆ ಹೆಂಗಾಗ್ಬಿಟ್ಟಂದ್ರ, ದುಡ್ಡಿದ್ದವನ್ ಮಕ್ಳು ಎಂ ಬಿ ಬಿ ಎಸ್, ದುಡ್ಡಿದ್ದವನ್ ಮಕ್ಳು I A S, ದುಡ್ಡಿದ್ದವನ್ ಮಕ್ಳು ಕೆ ಎಸ್. ಈ ವ್ಯವಸ್ಥೆ ಹೋಗ್ಬೇಕಂದ್ರೆ ಒಬ್ಬ ಕೂಲಿ ಕಾರ್ಮಿಕನ ಮಗನು ಇವತ್ತು I A S ಮಾಡ್ಬೇಕು. ಅಂದ್ರೆ ಅವಾಗ ಆ ತರ ಒಂದು ಆರ್ಥಿಕ ಬೆನ್ನೆಲುಬು ಇದ್ರೆ ಮಾತ್ರ ಆ ತರ ಕೋಚಿಂಗ್ ಕಲ್ಸಕ್ ಸಾಧ್ಯ ಐತಿ. ನಾವ್ ಬಹಳಷ್ಟು ಕಡೆ ನೋಡ್ತೀವಿ, ಡಾಕ್ಟರ್ಗಳ ಮಕ್ಕಳು ಡಾಕ್ಟರ್ ಹಾಕಾರ. ಹಂಗಾರೆ ನಮ್ ನಿಮ್ಮಂತ ಸಾಮಾನ್ಯ ರೈತಾಪಿ ಕುಟುಂಬದ ಮಕ್ಕಳು ಯಾವಾಗ ಡಾಕ್ಟರ್ ಆಗುದ? ಅವ್ರು ಬೆಳೆದದ್ದು ನಿಗದಿತ ಬೆಲೆ ಬಂದ್ರೆ ಮಾತ್ರ ಅವ ಎಂ ಬಿ ಬಿ ಎಸ್ ಹಚ್ತಾನ, ಅಂದ್ರೆ ಮಾತ್ರ ಅವ I A S K S ಓದಿಸ್ತಾನ. ಅವಾಗ ರೈತರ ಮಕ್ಕಳು doctor, engineer, M B B S ಮಾಡ್ತಾರ. ಅದಕ್ಕ ಎಲ್ಲಾ ತರನು ಎಲ್ಲಾ ಸ್ತರದೊಳಗು ರೈತರು ಇದ್ರೆ ಮಾತ್ರ ನಮ್ಗೆ ಇವತ್ತು ಒಂದು ಮೊಬೈಲ್ ಅಂಗಡಿ ಇರ್ಬೋದು, ಇವತ್ತೊಂದು ಕಿರಾಣಿ ಅಂಗಡಿ ಇರ್ಬೋದು, ಇವತ್ತೊಂದು ಅರ್ಬಿ ಅಂಗಡಿ ಇರ್ಬೋದು, ಬಂಗಾರ ಅಂಗಡಿ ಇರ್ಬೋದು. ರೈತರು ಬಂದ್ರೆ ನಮ್ಮ ಮುಧೋಳ್ ಸಿಟಿ, ರೈತರು ಬರ್ಲಿಲ್ಲ ಅಂದ್ರೆ ಮುಧೋಳದಾಗ ಏನೈತಿ ಮೊನ್ನೆ ಏನೂ ಇಲ್ಲ. ಅದಕ್ಕ ಈ ಒಂದು ರೈತರು ಇರುವುದು ಎಲ್ಲಿಪ್ಪ ಅಂದ್ರೆ ಹಳ್ಳಿ. ಹಳ್ಳಿ ಜೀವನ ಚಲೋ ಇದ್ರೆ ನಮ್ಮ ಪ್ಯಾಟಿ ಜೀವನ ಚಲೋ, ಹಳ್ಳಿ ಪ್ಯಾಟಿ ಎಲ್ಲಾ ಚಲೋ ಇದ್ರೆ ದೇಶದ ಜೀವನ ಚಲೋ. ಒಟ್ಟಾರೆ ಒಳಗೆ ದೇಶ ಚಲೋ ಇರ್ಬೇಕಂದ್ರ ಹಳ್ಳಿಗಳು ಚಲೋ ಇರ್ಬೇಕು, ಹಳ್ಳಿಗಳು ಚಲೋ ಇರ್ಬೇಕಂದ್ರ ಹಳ್ಳಿ ಒಳಗೆ ಇರ್ತಕ್ಕಂಥ ರೈತರು ಚಲೋ ಇರ್ಬೇಕು. ಈ ರೈತರು ಚಲೋ ಇರ್ಬೇಕಂದ್ರ ಅವ್ರು ಬೆಳೆದ ಬೆಲೆಗೆ ಒಂದು ಸರಿಯಾದ ಗೌರವಯುತ ಬೆಲೆ ಸಿಕ್ಕಾಗ ಮಾತ್ರ ಅವ್ರ ಕುಟುಂಬಗಳು ನಗ್ತಾವ. ರೈತರ ಕುಟುಂಬಗಳು ನಕ್ರೆ ಮಾತ್ರ ನಮ್ಮ ವ್ಯಾಪಾರಸ್ಥ ಕುಟುಂಬಗಳು ನಗಲಿಕ್ಕೆ ಸಾಧ್ಯ ಐತಿ. ರೈತ ಕುಟುಂಬಗಳ ಹತ್ರ ನಮ್ಮ ವ್ಯಾಪಾರಸ್ಥರ ಕುಟುಂಬಗಳು ಸತ್ತು ಹೋಗ್ತಾವ. ಅದಕ್ಕೆ ನಾವು ವ್ಯಾಪಾರಸ್ಥರು ಇವತ್ತು ಎಲ್ಲರೂ ಒಂದು ಸಾಮೂಹಿಕ ನಿರ್ಣಯ ತಗೊಂಡ ನಾವೊಂದು ಈ ಕಬ್ಬು ಬೆಳೆಗಾರರ ರೈತವರ ಹೋರಾಟಕ್ಕೆ ಸದಾ ನಾವು ಬೆನ್ನೆಲುಬಾಗಿ ಇರೋನು. ಯಾಕಪ್ಪ ಅಂತಂದ್ರ ರೈತರು ಯಾವತ್ತು ದುಷ್ಟ ಮನಸ್ಸಿನಿಂದ ಬಂದವರಲ್ಲ. ನಾವ್ ಪೇಟಾಗ ಹೋಗ್ತೀವಿ, ಒಂದ್ ಬಾಳೆಹಣ್ಣ ಒಂದ್ ತೆಂಗಿನಕಾಯಿ ಮುಟ್ಟಿದ್ರ ಮಾರೋ ಬೈತಾನ. ಆದ್ರ ಹೊಲದಾಗ ಗದ್ದಿ ಸುತ್ತಲೂ ಹೊಂಟ್ರ, ದಂಡಿ ಸುತ್ತಲೂ ಹೊಂಟ್ರ ಒಂದ್ ಬಾಳೆಹಣ್ಣು ಹರ್ಕೊಂಡ್ರ ತಿನ್ನು ಬದುಕೈತೆ, ತಿನ್ಲ ಅನ್ನುವಂತ ಗುಣ ರೈತರದ. ಅದನ್ನ ನಾವ್ ವ್ಯಾಪಾರಸ್ಥರ ಹತ್ರ ಹೋದ್ರ ಒಂದ್ ಬಾಳೆಹಣ್ಣಿಗೆ ಐದು ರೂಪಾಯಿ ಕೊಡ್ತೀವಿ ನಾವು. ಅಲ್ಲಿ ಹೋಗ್ತಾ ಒಂದ್ ಗೊನಿ ಬಾಳೆಹಣ್ಣು ತಗೊಂಡು ಹೋದ್ರು ರೈತರು ಏನೋ ಅನ್ನಂಗಿಲ್ಲ. ಅಂತ ಒಂದು ದಾನ ಮನೋಭಾವನೆ ಇರುವಂತ ರೈತ ಕಣ್ಣೀರ್ ಹಾಕಿದ್ರ ಇಲ್ಲಿ ಇರ್ತಕ್ಕಂತ ಯಾರಿಗೂ ಶ್ರೇಯಸ್ ಆಗುದಿಲ್ಲ. ಎಲ್ಲಾರು ಒಂದು ಅಭಿವೃದ್ಧಿ ಹೊಂದ್ಬೇಕಾದ್ರ, ಎಲ್ಲಾ ಸ್ತರದವರು ಅಭಿವೃದ್ಧಿ ಹೊಂದ್ಬೇಕಾದ್ರ ರೈತರು ಚೆನ್ನಾಗಿದ್ರೆ ಮಾತ್ರ ಅದು ಸಾಧ್ಯ ಐತಿ. ಅದಕ್ಕ ನಾವು ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಪಡಿಸೋದು ಏನಪ್ಪಾ ಅಂತಂದ್ರ, ಒಟ್ಟಾರೆ ಒಳಗ ಈ ಒಂದು ರೈತರ ಹೋರಾಟಕ್ಕೆ ಸರ್ಕಾರ ಬೆಂಬಲವಾಗಿ ನಿಂತ್ಕೊಂಡು ಅವ್ರು ಏನ್ ಬೇಡಿಕೆ ಇಟ್ಟಾರ ಅದನ್ನ ಕೂಲಂಕುಷವಾಗಿ ಯೋಚನೆ ಮಾಡಿ, ಅವ್ರೇನ್ ಹಂಗ ಕೇಳ್ತಿರಂಗಿಲ್ರಿ. ಅವ್ರ ಕಡೆನೂ ಎಲ್ಲ ಲೆಕ್ಕಾಚಾರ ಇರ್ತೈತಿ, ಎಟ್ ಬೆಳೆದ್ರ ಎಟ್ ಆಕತಿ, ಎಟ್ ಖರ್ಚ್ ಆಕತಿ, ಎಟ್ ಖರ್ಚು ಈಗ ತುಟ್ಟಿ ಆಗೈತಿ ಅನ್ನೋದು ಅವ್ರ ಕಡೆ ಒಂದ್ ಲೆಕ್ಕಾಚಾರ ಇರ್ತೈತಿ. ಅವ್ರ ಸೈಂಟಿಸ್ಟ್ಗಳಿಗಿಂತ ಹೆಚ್ಚು ಶಾಣೆ ಇರ್ತಾರ ಈಗ. ಅದಕ್ಕ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದ ರೈತರನ್ನ ಉಳಿಸ್ರಿ, ಉಳಿದ ಇದೇ ರೀತಿ ಇರ್ತಕ್ಕಂಥ ಎಲ್ಲಾ ವ್ಯಾಪಾರಸ್ಥರ ಎಲ್ಲಾ ಸ್ತರದ ಉದ್ಯೋಗಿಗಳನ್ನ ಉಳಿಸ್ರಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್. ರೈತ ಹೋರಾಟಕ್ಕೆ.
ನೋಡು, ಇವತ್ತು ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗಿನ ಕಬ್ಬು ಬೆಳೆಗಾರ ಹೋರಾಟ ಅದು ತಾಳ್ಮೆ ಕಳ್ಕೊಳ್ಳುವಂತ ಸಂದರ್ಭ ಬಂದೈತಿ. ಅದಕ್ಕೆ ದಯವಿಟ್ಟು ಒಂದು ಜಿಲ್ಲಾ ಆಡಳಿತ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಮನವಿ ಮಾಡ್ಕೊತೇನೆ. ನೀವು ಎಲ್ಲಾರ ಮಂಡತನ ಹಚ್ಚಿಕೆರೆಯಿಂದ ಕಾಣದ ಕೈ ಕೆಲಸ ಮಾಡಿದ್ದ ಕರೆ ಆದ್ರ ಹೋರಾಟವನ್ನು ಬಹಳ ಉ- ಸ- ದೊಡ್ಡ ಮಟ್ಟಕ್ಕೆ ಹೋಗತಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಂಡ್ ಕೇರಿಂದ ಒಂದ್ ಕ್ಷಣನೂ ಎಲ್ಲಿ ಕುಂದಿರ್ಲಾರ್ದ ಬಂದ್ ಬಗೆಹರಿಸ್ಬೇಕಂತಕ್ಕಂಥದ್ದು ಅವ್ರಿಗೆ ಹೇಳ್ತೀನಿ. ನಾವು ನಾಳಿನ ದಿವಸ ಕರೆ ಕೊಟ್ಟಿದ್ದೇವು. ಒಂದು ಟ್ರ್ಯಾಕ್ಟರ್, ಎತ್ತಿನ ಗಾಡಿ, ಬಾರ್ಕೋಲ ಎಲ್ಲಾರು ಶಾಲಾ ಕಾಲೇಜ್ ಹುಡುಗರು ಎಲ್ಲಾರು ಬರ್ತೀವು. ಸಂಗೊಳ್ಳಿ ಸಂಕಲ್ಪ ಏನು ನಮ್ಮನ್ನು ಮೀರಿ ಕಾರ್ಖಾನೆ ಚಾಲೂ ಮಾಡಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ನೇರವಾಗಿ ಟಾರ್ಗೆಟ್ ಮಾಡ್ಬೇಕಂತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ಹೇಳ್ತಾನೆ. ಯಾಕಂದ್ರೆ ಹುಡುಗಾಟಿಗೆ ಹೆಚ್ಚಿದಾರ ಅವ್ರು. ಇವತ್ತು ಸಾವಿರ ಹತ್ತು ಸಾವಿರ ಗಟ್ಲೆ ಜನ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಕೂತ್ರು. ಅಲ್ಲಿ ಬೇಕಾಬಿಟ್ಟಿ ಯಾರಾದ್ರ ಮಾತು ಕೇಳಕೆರಿಂದ ಕಬ್ಬು ಕಟ್ಸುವಂತದ್ದು, ಕಾರ್ಖಾನೆ ಚಾಲೂ ಮಾಡುವಂತದ್ದು, ಏನ್ ಬಿಲ್ ಏನ ಮುಣಗಿಸ್ಬೇಕಂದ್ರೆ ನಮ್ದು ಕೇಳ್ತೇನೆ ನಾನು. ದಯವಿಟ್ಟು ಕಾರ್ಖಾನೆ ಮಾಲೀಕರು ಅರ್ಥ ಮಾಡ್ಕೋಬೇಕು. ಇವತ್ತು ಬೆಳತನ ಚಿಂತೆ ಮಾಡ್ಬೇಕು, ಅರ್ಥ ಮಾಡ್ಕೋಬೇಕು. ನಾಳೆ ನಾವು ಬರೋಕ್ಕಿಂತ ಮೊದಲನ ಬರ್ಬೇಕಂತಕ್ಕಂಥದ್ದು ಕಾರ್ಖಾನೆ ಮಾಲೀಕರಿಗೆ ಹೇಳ್ತಾನ.
ಈ ಒಂದು ಇವತ್ತಿನ ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹೋರಾಟದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ರೈತರು ಜಮಾಯಿಸಿದ್ದು ತುಂಬಾ ವಿಶೇಷವಾಗಿತ್ತು. ಜೊತೆಗೆ ಮುಧೋಳ್ ತಾಲೂಕಿನ ಹಲವಾರು ಸಂಘ ಸಂಘಟನೆಯವರು ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಿದ್ದು ತುಂಬಾ ವಿಶೇಷವಾಗಿತ್ತು. ಅದರ ಜೊತೆಗೆ ರೈಲ್ವೆ ಹೋರಾಟ ಸಮಿತಿಯ ಮುಕ್ ಮುಂಚೂಣಿಯಲ್ಲಿರ್ತಕ್ಕಂಥ ಕುತ್ಬುದ್ದೀನ್ ಕಾಜಿ ಅವರು, ಆಟೋ ರಿಕ್ಷಾ ಮಾಲೀಕರ ಸಂಘದವರು, ವರ್ತಕರ ಸಂಘದವರು, ಹೀಗೆ ಅನೇಕ ಸಂಘಟಕರು ಈ ಒಂದು ಇವತ್ತಿನ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಹೋರಾಟಕ್ಕೆ ಸಾಥ್ ನೀಡಿದರು ಅಂತ ಹೇಳ್ಬೋದು. ದೃಶ್ಯದಲ್ಲಿ ನೋಡಿರುವ ಹಾಗೆ ಇವತ್ತಿನ ಹೋರಾಟ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡಿದ್ದು ತುಂಬಾ ವಿಶೇಷವಾಗಿತ್ತು.
ಎಲ್ಲರೂ ಕಲಿಯುವಂತ ಅವಶ್ಯಕತೆ ಬಹಳ ಐತಿ. ಯಾಕಪ್ಪ ಅಂತಂದ್ರ ವ್ಯಾಪಾರಸ್ಥರಿಗೆ ಉದ್ಯೋಗ ಚಾಲು ಆಗೋದು ಮುಂಜಾನೆ ಒಂಬತ್ತು ಗಂಟೆ ಹತ್ತು ಗಂಟೆ ಅಂದ್ರ, ಆದ್ರ ರೈತರಿಗೆ ಉದ್ಯೋಗ ಚಾಲು ಆಗೋದು ಎದ್ದು ಕೂಡ್ಲೇನ ಉದ್ಯೋಗ ಚಾಲು ಅವ್ರದ್ದು. ಅಂತ ಎಲ್ಲಾ ಉದ್ಯೋಗಗಳನ್ನ ಮನಿ ಮಕ್ಕಳನ್ನ ಸಾಲಿಗೆ ಬಿಡುದು ಎಲ್ಲಾ ಬದಿಗೆ ಒತ್ತಿ ಇವತ್ತು ರೈತ ತನ್ನ ಉಳಿವಿಗಾಗಿ ತಾ ಬೆಳೆದಿರ್ತಕ್ಕಂತ ಎಲ್ಲಾ ಮಳಿ ಗಾಳಿ ಬಿಸಿಲನ್ನ ತಡ್ಕೊಂಡು ಕೈಗೆ ಬಂದ ಫಸಲಿನ ಬೆಲೆಗಾಗಿ ಇವತ್ತ ಒಂದು ರಸ್ತೆ ಮೇಲೆ ಬಂದು ಹೋರಾಟ ಮಾಡಕತ್ತಾನಪ್ಪ ಅಂತಂದ್ರ ನಾವೆಲ್ಲರೂ ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರ ನಮ್ಮ ನಮ್ಮ ಈಗ ನಮ್ದೊಂದು ವ್ಯಾಪಾರಸ್ಥರೊಳಗ ಒಂದು ವಸ್ತು ಐತಿ, ಆ ವಸ್ತುವಿಗೆ ಒಂದು ಬೆಲೆ ಫಿಕ್ಸ್ ಇರ್ತೈತಿ, ಅದ್ರ ತೆಳಗ್ ನಾವು ಕೊಡಂಗಿಲ್ಲ, ಇದು ಎಲ್ಲಿ ಹೋದ್ರು ಇಷ್ಟ ರೇಟ್. ಆದ್ರ ಕಬ್ಬ ಅಥವಾ ಮತ್ತೊಂದ್ ಯಾವ್ದೇ ಬೆಳೆ ಇರ್ಲಿ, ವರ್ಷ ಪೂರ್ತಿ ನಮ್ಮ ಬಿಸ್ನೆಸ್ ಹೆಂಗಿರ್ತಾವ ಅಂದ್ರ ಲುಕ್ಸಾನ್ ಆಗಂಗಿಲ್ಲ. ರೊಕ್ಕ ಹಾಕಿದ್ರೆ ಕಡೆಗೆ ವಸ್ತು ಸಿಗ್ತೈತಿ, ವಸ್ತು ಅಳಸಂಗಿಲ್ಲ. ಆದ್ರ ಒಂದ್ ದಿವ್ಸ ಬದ್ಲಿ ಒಂದ್ ವಾರ ಹೆಚ್ಚು ಬೆಳಿ ಹೊಲ್ದಾಗ ಬಿತ್ತಪ್ಪ ಅಂದ್ರ ಅದ್ರ ಹಾಕಿದ ಬೀ ಬೀಜದ ಖರ್ಚು ಹೊರಗೆ ಬರೋದಿಲ್ಲ. ಅಂತ ಪರಿಸ್ಥಿತಿ ಒಳಗೆ ರೈತ ಇವತ್ತ ಬೆಳೆದಿರ್ತಕ್ಕಂಥ ಬೆಲೆಗೆ ಒಂದು ನಿಗದಿತ ಬೆಲೆ ಮಾಡ್ಲಿ ಅಂತೇಳಿ ರಸ್ತೆಗೆ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದೈತೆ ಅಂದ್ರ ನಮ್ಮ ಒಟ್ಟ ಆಡಳಿತ ವ್ಯವಸ್ಥೆ ನಾಚಿಕೆ ಪಡುವಂತ ವಿಷಯ ಇದು. ಯಾಕಪ್ಪ ಅಂತಂದ್ರೆ ನಮ್ಮ ಬೆಲೆಗಳನ್ನ ನಾವು ನಿರ್ಧಾರ ಮಾಡ್ಕೋತೀವಿ. ಬಹಳಷ್ಟು ಕಡೆ ನೋಡ್ತೀವಿ ನಾವು, ಒಂದ್ ಚಪ್ಪಲ್ ಅಂಗಡಿಗೆ ಹೋಗ್ರಿ, ಕಾಲಕ್ ತೆಳಗ್ ಹಾಕೋ ಕಾಲು ತೆಳಗ್ ಹಾಕೊಳ್ಳುವಂತ ಚಪ್ಪಲ್ ಸಹಿತ ಬೆಲೆ ಫಿಕ್ಸ್ ಐತಿ.
ಆದ್ರೆ ಇವತ್ತು ರೈತ ಜೀವಕ್ ಜೀವ ಒತ್ತಿ ಇಟ್ಟ ರಾತ್ರಿ ಎರಡಕ್ ಪಾಳೆ ಬರ್ತೈತೋ, ರಾತ್ರಿ ಮೂರಕ್ಕೆ ನೀರಿನ ಪಾಳೆ ಬರ್ತೈತೋ, ಏನ್ ಕರೆಂಟ್ ಮೇಲೈನ್ ಹರಿದು ಬಿದ್ದೈತೋ, ಏನ್ ಕಾವಲಿ ಒಳಗ್ ತಂತಿ ಹರಿದು ಬಿದ್ದೈತೋ, ನಮಗ್ ಕರೆಂಟ್ ಹೊಡಿತೈತೋ, ಯಾವ್ದು ಗೊತ್ತಿರಂಗಿಲ್ಲ ಅವಂಗ. ಹಿಂಗಾಗಿ ನಾವು ಸಾಕಷ್ಟು ಜನ ರೈತರು ನೋಡ್ತೀವಿ.
ಒಟ್ಟಾರೆಯಾಗಿ ರೈತರ ಹೋರಾಟ ತುಂಬಾ ತೀವ್ರ ಸ್ವರೂಪ ಪಡೆದಿದ್ದು, ಆ ದೃಶ್ಯದಲ್ಲಿ ನೋಡ್ತಾ ಇರುವ ಹಾಗೆ ಸಾವಿರಾರು ಸಂಖ್ಯೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಜನರು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಲ್ಲಿ ಈ ದಿನ ಸೇರಿದ್ದು ತುಂಬಾ ವಿಶೇಷವಾಗಿತ್ತು. ಅದರ ಜೊತೆಗೆ ಏನಂತಂದ್ರೆ ನಾಳೆ ಪ್ರತಿಯೊಂದು ಆ, ಹೋ- ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಸಹ ಹೋರಾಟದ ತೀವ್ರತೆ ಹೆಚ್ಚಾಗಲಿದೆ ಅಂತಾನೂ ಹೇಳಲಾಗ್ತಾ ಇದೆ. ಏನಂತಂದ್ರೆ ನಾಳೆ ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಮೂಲಕ ಹೋರಾಟದ ಕಾವು ತುಂಬಾ ಜೋರಾಗಲಿದೆ ಅಂತಂದು ರೈತಾಪಿ ವರ್ಗದಲ್ಲಿ ಜೊತೆಗೆ ಕಬ್ಬು ಬೆಳೆಗಾರರು ಈ ಒಂದು ಹೋರಾಟಕ್ಕೆ ಕರೆಯನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ರೈತರು ಏನು ಕಬ್ಬಿಗೆ ಬೆಲೆ ನಿಗದಿ ಮಾಡಲೇಬೇಕು ಮೂರ್ ಸಾವಿರದ ಐದುನೂರು ಅಂತ.